ಆಗಲ್ಲ ಡಾಕ್ಟ್ರೆ, ಅಂದ್ರೆ ಜೀರ್ಣ ಆಗಲ್ಲ ಅಂತ. ಇದ್ರ ಇದ್ರ ಡೆಫಿನೇಷನ್ ನಮ್ಮ ಬುಕ್ ನಲ್ಲಿ ಏನ್ ಹೇಳ್ತೀವಿ, ಡೈಜೆಷನ್ ಅಂದ್ರೆ ಏನು, ನಿಮ್ಗೆ ಏನ್ ಅರ್ಥ ಆಗುತ್ತೆ, ನಮ್ಮ ವಿಜ್ಞಾನ ಏನ್ ಹೇಳುತ್ತೆ ಅಂದ್ರೆ, ನೋಡಿ, ನಮ್ಮ ಆಹಾರದಲ್ಲಿ ಬಹಳ ಮುಖ್ಯವಾಗಿ ಕಾರ್ಬೋಹೈಡ್ರೇಟ್ಸ್ ಅಂದ್ರೆ ಆ, ಕನ್ನಡದಲ್ಲಿ ಕರೆಕ್ಟ್ ನನಗೆ ವರ್ಡ್ ಸಿಗ್ತಿಲ್ಲ, proteins, fats, carbohydrates, proteins, fats, ಈ ಮೂರು ಇರ್ತವೆ ಆಹಾರದಲ್ಲಿ. ಇವಾಗ ಅನ್ನ ಉಣ್ತೀವಿ, ಅದರ ಕಾರ್ಬೋಹೈಡ್ರೇಟ್ ಇರುತ್ತೆ. ರಾಗಿ ಮುದ್ದೆ ಉಣ್ತೀವಿ, ಅದರ ಕಾರ್ಬೋಹೈಡ್ರೇಟ್ಸ್ ಇರುತ್ತೆ, ಪ್ರೋಟೀನ್ಸ್ ಇರುತ್ತೆ, ಫೈಬರ್ಸ್ ಇರುತ್ತೆ. ಪ್ರತಿ ಆಹಾರದಲ್ಲೂ ಕೂಡ ಇನ್ವೇರಿಯಬಲಿ ನಾವು ಆಹಾರವನ್ನು ಈ ರೀತಿಯಾಗಿ ಗಣನೆಗೆ ತಗೊಳ್ತೀವಿ. ನಮ್ಮ ತಿನ್ನುವ ಆಹಾರದಲ್ಲಿ ಕಾರ್ಬೋಹೈಡ್ರೇಟ್ಸ್ ಎಷ್ಟು ಪರ್ಸೆಂಟೇಜ್ ಇರಬೇಕು, ಪ್ರೋಟೀನ್ಸ್ ಎಷ್ಟಿರಬೇಕು, ಫ್ಯಾಟ್ಸ್ ಎಷ್ಟಿರಬೇಕು ಅನ್ನೋದನ್ನ ನಿಮಗೆ ಸ್ಪಷ್ಟ ಮಾಹಿತಿಯನ್ನ ನಾವು ಕೊಡ್ತಿರ್ತೀವಿ. ಈ ಮೂರು ಕೂಡ ಕಾಂಪ್ಲೆಕ್ಸ್ ಮಾಲಿಕ್ಯೂಲ್ ಅಂತೀವಿ ನಮ್ಮ ಇಂಗ್ಲಿಷ್ ಭಾಷೆಯಲ್ಲಿ. ಈ ಕಾಂಪ್ಲೆಕ್ಸ್ ಇವು ನಮ್ಮ ಜಠರದೊಳಕ್ಕೆ ಅದನ್ನ ಹಾಕೊಂಡ್ರೆ ಅಲ್ಟಿಮೇಟ್ಲಿ ನಮ್ಮ ಜಠರ, ನಾನು ಲಾಸ್ಟ್ ಟೈಮ್ ಹೇಳಿದೆ, ಇದು ಒಂದು ಬ್ಯಾಗ್ ಅಲ್ಲ, it's A dynamic organ ಅಂತ. ಇವಾಗ ರಾಗಿ ಮುದ್ದೆನ ಯಾರು ಅಗಿಯೋದಿಲ್ಲ, ಗುಳುಮ್ ಅಂತ ನುಂಗಿರ್ತೀರಿ, ಆ ಗೋಬಿ ಮಂಚೂರಿನ ಅರ್ಧಂಬರ್ಧಂ ಗಬ ಗಬ ಅಂತ ತಿಂದಿರ್ತೀರಿ. ಇದಿಷ್ಟನ್ನು ಅರಿಯುತ್ತೆ ಅಂತ ನಾನು ಲಾಸ್ಟ್ ಟೈಮ್ ಹೇಳಿದ್ದೀನಿ. ಅದು ಯಾಕೆ ಅರಿಯುತ್ತೆ ಅಂದ್ರೆ ಕೈಮಾಗಿ ಸಣ್ಣ ಕರಳಿಗೆ ಹೋಗುತ್ತೆ, ಸಣ್ಣ ಕರಳಿನಲ್ಲಿ ಅಬ್ಸಾರ್ಪ್ಷನ್ ಆಗುತ್ತೆ. ಅದರ ಜೊತೆಗೆ ನಮ್ಮ ಈ ಪಿತ್ತ ಲಿವರ್ನಿಂದ ಬರುತ್ತೆ ಬೈಲ್ ಜ್ಯೂಸ್, ಅದು ಪ್ಯಾಂಕ್ರಿಯಾಟಿಕ್ ಜ್ಯೂಸ್, ಇವೆರಡು ಕೂಡ ಪ್ರೋಟೀನ್ ಡೈಜೆಷನ್ಗೆ ಮತ್ತೆ ಈ ಕಾರ್ಬೋಹೈಡ್ರೇಷನ್ ಫ್ಯಾಟ್ ಡೈಜೆಷನ್ಗೆ ಬಹಳ ಇಂಪಾರ್ಟೆಂಟ್ ಸೆಕ್ರಿಷನ್ಸ್ ಅವು, ಫ್ಲೂಯಿಡ್ಸ್ ಅಂತೀವಿ ನಾವು. ಸೊ ಇದು ನಮ್ಮ ಆಹಾರವನ್ ಮೇಲೆ ಆಕ್ಟ್ ಮಾಡಿ ಅಬ್ಸಾರ್ಬ್ ಆಗಬೇಕು. ಅಬ್ಸಾರ್ಪ್ಷನ್ ಅಂದ್ರೆ ಹೀರ್ಕೊಳ್ಳೋದು. ರಕ್ತದೊಳಕ್ಕೆ ಈ ಮೂರು ಕೂಡ ಹೋಗಿ ಅದು ಸರ್ಕ್ಯುಲೇಟ್ ಆಗಿ ಬೇರೆ ಬೇರೆ ಆರ್ಗನ್ಗೆ ಅದು ಸೆಲ್ಗೆ ಪ್ರೊವೈಡ್ ಮಾಡುತ್ತೆ, ಎನರ್ಜಿನ ಪ್ರೊವೈಡ್ ಮಾಡುತ್ತೆ. ಸೊ ಈಗ ನಿಮಗೆ ಡೈಜೆಷನ್ ಅಂದ್ರೆ ಅರ್ಥ ಆಗ್ಬೇಕು ಅಂದ್ರೆ ಈ ಕಾಂಪ್ಲೆಕ್ಸ್ ಮಾಲಿಕ್ಯೂಲ್ನ ಬ್ರೇಕ್ ಮಾಡೋದು. ಅಂದ್ರೆ ನಮ್ಮ ಜಠರ ಅದನ್ನ ಅರಿದು ಮಾಲಿಕ್ಯೂಲ್ಸ್ ನ ಬ್ರೇಕ್ ಮಾಡಿ ಸಣ್ಣ ಸಣ್ಣ ಕಣಗಳನ್ನ ಮಾಡಿ ಅದನ್ನ ಕರಳಿಗೆ ತಳ್ಳುತ್ತಲ್ಲ, ಅಲ್ಲಿ ಅಬ್ಸಾರ್ಪ್ಷನ್ ಆಗುತ್ತಲ್ಲ, ಈ ಡೈಜೆಷನ್ ಅಂದ್ರೆ ಅದು. ನೀವು ಏನೇನೋ ತಪ್ಪರ್ಥ ತಿಳ್ಕೊಳ್ತೀರಾ, ಅಯ್ಯೋ ಸರಿಯಾಗಿ ಡೈಜೆಷನ್ ಆಗ್ಲಿಲ್ಲ ಡಾಕ್ಟ್ರೆ, ಅದಕ್ಕೆ ಮೋಷನ್ ಆಗ್ತಿಲ್ಲ ಅಂತೀರಿ. ನೀವು ದಯವಿಟ್ಟು ಆದಷ್ಟು ನಮ್ಮ ಸಿಸ್ಟಮ್ನಲ್ಲಿ ನಿಮ್ಮದೇ ಆದ ಡಯಾಗ್ನೋಸಿಸ್, ನಾನು ಬಹಳ ಸಾರಿ ಹೇಳಿದೀನಿ, self treatment is more dangerous, at the same time self diagnosis, ನೀವೇ ಸ್ವಂತ ಮಾಡಿಕೊಳ್ಳುವಂತ ಡಯಾಗ್ನೋಸಿಸ್. ಅದಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರ ಜೊತೆಯಲ್ಲಿ ಕೂತಾಗೆ ನೀವು ನೀವು ಮಾತನಾಡ್ಕೊಳ್ಳೋ ಹಾಗೆ, ಅಯ್ಯೋ ಯಾಕೋ ಡೈಜೆಷನ್ ಸರಿಯಾಗಲ್ಲಪ್ಪ ನನಗೆ ಅಂತ ನೀವು ನೀವು ಮಾತಾಡ್ಕೊಳ್ತೀರಲ್ಲ, ಅದಕ್ಕೆ ಕರೆಕ್ಟ್ ಆದ ವೈಜ್ಞಾನಿಕ ಅರ್ಥ ಇರೋದಿಲ್ಲ. ದಯವಿಟ್ಟು ನಮ್ಮ ಹತ್ರ ಬಂದಾಗೆ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀವಿ. ಬಟ್ ಅನ್ಫಾರ್ಚುನೇಟ್ಲಿ ನೀವು ಹೇಳ್ದಂಗೆ ಎಲ್ಲಾ ಡಾಕ್ಟರ್ಗಳು ಕೂಡ ಪ್ರತಿ ಸಾರಿ ನೀವು ಬಂದಾಗೆ ಏನು ಎಲ್ಲ ಎಕ್ಸ್ಪ್ಲೈನ್ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ನಿಮ್ಗೆ ಟ್ರೀಟ್ಮೆಂಟ್ ಕೊಡ್ತಾ ಹೋಗ್ತೀವಿ. ಸೊ ನಿಮ್ಗೆ ಸ್ವಲ್ಪ ಅರಿವಾಗ್ಲಿ ಡೈಜೆಷನ್ ಬಗ್ಗೆ ಅಂತ ನಾನು ಅದರ ಡೆಫಿನೇಷನ್ ಕೊಟ್ಟೆ. ಸೊ ನಾನು ಕಳೆದ ಬಾರಿ ಸಿಂಪ್ಟಮ್ಸ್ ಎಲ್ಲ ಹೇಳಿದೆ, ಎದೆ ಉರಿ, ಅಲ್ಲಿಂದ ಹೊಟ್ಟೆ ಉರಿ, ಎದೆ ಉರಿ, ಸಮಟೈಮ್ಸ್ ಹೊಟ್ಟೆ ನೋವು, ಒಂಥರ ಅನ್ಎಕ್ಸ್ಪ್ಲೈನ್ಡ್ ಪೇನ್. ಇವೆಲ್ಲ ಕರೆಕ್ಟ್ ಆಗಿ ಹಿಂಗೆ ಪಿನ್ ಪಾಯಿಂಟ್ ಆಗಿ ಇದು ಯುರೇಟ್ರಿಕ್ ಸ್ಟೋನ್ ನ ಬಂದಾಗೆ ನಾವು ಇಂಟರ್ಮಿಟೆಂಟ್ ಕಾಲಿಕಿ ಪೇನ್ ಅಂತೀವಿ. ನೋವನ್ನೇ ನಮ್ಮ ಆಂಗ್ಲ ಭಾಷೆಯಲ್ಲಿ ವೈದ್ಯಕೀಯ ಟರ್ಮಿನಲ್ ಅಲ್ಲಿ ಟರ್ಮಿನಾಲಜಿಯಲ್ಲಿ ಬೇರೆ ಬೇರೆ ನೋವುಗಳಿಗೆ ಬೇರೆ ಬೇರೆ ರೀತಿಯ ಎಕ್ಸ್ಪ್ಲನೇಷನ್ ನಾವು ಕೊಡ್ತೀವಿ. ಇದು ಹೊಟ್ಟೆಯ ಉರಿ, ಎಪಿಗ್ಯಾಸ್ಟ್ರಿಕ್ ಬರ್ನಿಂಗ್ ಸೆನ್ಸೇಷನ್ ಅಂತೀವಿ, ಎದೆ ಉರಿ, ಆಮೇಲೆ ಬಾಯಿನಾಗೆ ಉಳಿ ಉಳಿ ನೀರು ಕಿತ್ಕೊಳ್ಳೋಂಥದ್ದು, ಇವು ಮೂರು ಕೂಡ ಸಿಂಪ್ಟಮ್ಸ್. ಯಾಕೆ ಮತ್ತೆ ಸ್ಪಷ್ಟಪಡಿಸ್ತಾ ಇದ್ದೀನಿ, ನಿಮ್ಗೆಲ್ಲೋ ಸೊಂಟ ಹಿಡ್ಕೊತ್ತು, ಮಂಡಿ ಹಿಡ್ಕೊತ್ತು, ಇದಕ್ಕೆಲ್ಲ ವಾಯು ಕಾರಣ ಅಲ್ಲ, ಇದು ಗ್ಯಾಸ್ಟ್ರಿಕ್ ನಿಂದ ಆಗಲ್ಲ. ಯಾಕಂದ್ರೆ ನೀವು ಬಹಳ ಸಾರಿ ನಮ್ಮನ್ನು ಕನ್ಫ್ಯೂಸ್ ಮಾಡಕ್ ನೋಡ್ತೀರಿ, ನೀವು ಬೇಕು ಅಂತ ಕನ್ಫ್ಯೂಸ್ ಮಾಡಲ್ಲ, ಪಾಪ ನಿಮ್ಗೆ ಅರ್ಥ ಆಗಿರಲ್ಲ. ನಿಮ್ಗೆ ಬೆನ್ನೋವಿದ್ರೆ ಅದು ಡಿಸ್ಕ್ ಇರ್ಬೋದು. ನಾನು ನಮ್ಮ ಇದರಲ್ಲಿ ಏನಾಗುತ್ತೆ ಅಂದ್ರೆ, ನಿಮ್ದು ಎಲ್ಲ ಹಿಸ್ಟ್ರಿ ತಗೊಂಡು ನಿಮ್ಗೆ ಏನಾಗಿದೆ ಅಂತ ಕಂಡುಹಿಡ್ಕೊಂಡು ನಿಮ್ಮ ಹೊಟ್ಟೆ ನೋವಿಗೆ, ನಿಮ್ಮ ಬೆನ್ನು ನೋವಿಗೆ ಡಿಸ್ಕ್ ಇದ್ರೆ ಅದಕ್ಕೆ ನಿಮ್ಮ ಆರ್ಥೋಪೆಡಿಕ್ ಸರ್ಜನ್ ಅಥವಾ ನ್ಯೂರೋ ಸರ್ಜನ್ಗೆ ರೆಫರ್ ಮಾಡ್ತೀವಿ. ಅಲ್ಲಿ ಬೇರೆ ಕಾರಣ ಇರುತ್ತೆ. ಇದು ಬಹಳ ಇಂಪಾರ್ಟೆಂಟ್. ಯಾಕಂದ್ರೆ ಲಾಸ್ಟ್ ಟೈಮ್ ನಿಮ್ಗೆ ಗಾಲ್ ಬ್ಲಾಡರ್ ಡಿಸೀಸ್ ಬಗ್ಗೆನೂ ಹೇಳಿದೆ ನಾನು. ಗಾಲ್ ಸ್ಟೋನ್ಸ್ ಇರುತ್ತೆ, ತುಂಬಾ ಸಾರಿ ನಾನು ಡೈಜೆಷನ್ ಆಗಿಲ್ಲ ಡೈಜೆಷನ್ ಆಗಿಲ್ಲ ಅಂತೀರಿ, ಒಂದ್ ಕೈಂಡ್ ಆಫ್ ಎನ್ ಡಿಸ್ಕಂಫರ್ಟ್ ಇರುತ್ತೆ. ಕೋಲಿಸಿಸ್ಟೈಟಿಸ್ ಆದಾಗೆ ಅದರದೇ ಬೇರೆ ನೋವಿರುತ್ತೆ. ಆ ನೋವು ಬಲಭಾಗ ಎದೆ ಗೂಡಿನ ಕೆಳಗಡೆ ಇರುತ್ತೆ. ಅದೇ ನೋವು ಒಂದೊಂದ್ಸಾರಿ ನಿಮ್ಮ ಬಲ ಭುಜಕ್ಕೆ ರೆಫರ್ ಆಗುತ್ತೆ. ಈಗ ನೋಡಿ, ಗ್ಯಾಸ್ಟ್ರಿಕ್ ನಿಂದ ಅಲ್ಲ ನಿಮಗೆ ಬಲಭುಜಕ್ಕೆ ನೋವು ಬಂದಿದ್ದು, ಆಕ್ಚುಲಿ ಗಾಲ್ ಬ್ಲಾಡರ್ನ ಕಾಯಿಲೆ ಇರೋದ್ರಿಂದ. ಅದೇ ನೋಡಿ, ನೀವೇನ್ ಅನ್ಕೋತೀರಿ, ಎಡಭುಜಕ್ಕೆ ಬಂದು ನೋವನ್ನ ಆ ಗ್ಯಾಸ್ಟ್ರಿಕ್ ಇಂದ ಆಗಿರ್ಬೋದು ಡಾಕ್ಟ್ರೆ. ಇಲ್ಲಿ ಎಷ್ಟು ಇಂಪಾರ್ಟೆಂಟ್ ಅಂದ್ರೆ ನಿಮ್ಮ ಹೃದಯದ ನೋವು, ಹಾರ್ಟ್ ಅಟ್ಯಾಕ್ ಅಂತೀವಲ್ಲ, ಅಥವಾ ಮಯೋಕಾರ್ಡಿಯಲ್ ಇನ್ಫಾರ್ಕ್ಷನ್, ಅಥವಾ ಹಾರ್ಟಿನ ನೋವು ನಿಮ್ಗೆ ಬಲ ಎಡ ಭುಜಕ್ಕೆ ಹೋಗ್ಬೋದು, ನಿಮ್ಮ ಕುತ್ತಿಗೆಗೆ ಹೋಗ್ಬೋದು. ರೆಫರ್ಡ್ ಪೇನ್ ಅಂತೀವಿ ನಾವು. ಕಾಯಿಲೆ ಒಂದ್ ಕಡೆ ಇರುತ್ತೆ, ಅದು ಬೇರೆ ಕಡೆ ರೆಫರ್ ಆಗುತ್ತೆ. ಅವಾಗ ನಿಮಗೆ ಕನ್ಫ್ಯೂಷನ್ ಆಗುತ್ತೆ. ನಾನು ಭುಜದಾಗ ಏನೋ ನೋವಿದೆ, ಭುಜದ ಎಕ್ಸ್ರೇ ಮಾಡಿ ಡಾಕ್ಟ್ರೆ, ಭುಜದ ಸ್ಕ್ಯಾನ್ ಮಾಡಿ ಅಂತಾರೆ. ಆದ್ರೆ ನನಗೆ ಗೊತ್ತು, ಒಬ್ಬ ವೈದ್ಯನಾಗಿ ನಿಮ್ಮ ಭುಜದ ನೋವಿಗೆ ಕಾರಣ ನಿಮ್ಮ ಹೃದಯದಲ್ಲಿ ಆಗುವಂತ ಇನ್ಫಾರ್ಕ್ಷನ್. ಇವೆಲ್ಲ ದಯವಿಟ್ಟು ನಮ್ಮ ವೈದ್ಯಕೀಯ ಭಾಷೆ ಆಗಿರೋದ್ರಿಂದ ನಿಮಗೆ ಸ್ಪಷ್ಟೀಕರಣ ಕೊಡ್ತಾ ಇದ್ದೇವೆ. ಸೊ ಎಷ್ಟೋ ಸಾರಿ ಹೇಳ್ತಾರಲ್ಲ, ಕಾಶ್ಮೀರದಲ್ಲಿ ಮೋಡ ಕವಿದ್ಕೊಂಡ್ರೆ ಕರ್ನಾಟಕದಲ್ಲಿ ಮಳೆ ಬಂತು ಅನ್ನಂಗೆ, ಆ ರೀತಿ ನಿಮ್ಗೆ ಪ್ರಾಬ್ಲಮ್ ಒಂದ್ ಕಡೆ ಇರುತ್ತೆ, ನೋವು ಒಂದೊಂದ್ ಕಡೆ ಇರುತ್ತೆ. ಅದು ನನಗೆ ಗೊತ್ತಾಗುತ್ತೆ, ಅಥವಾ ನಾನು ಮೆಡಿಕಲ್ ಸ್ಟೂಡೆಂಟ್ ಟೀಚ್ ಮಾಡ್ತೀನಿ, what is a referred pain, what is a radiating pain. ಇವೆಲ್ಲ ನಮ್ಮ ಭಾಷೆ. ರೇಡಿಯೇಟ್ ಆಗುತ್ತೆ ಪೇನ್, ಕಾಯಿಲೆ ಒಂದು ಕಡೆ ಇದ್ರೆ ಬೇರೆ ಕಡೆ ಅದು ರೇಡಿಯೇಟ್ ಆಗುತ್ತೆ. ಇವೆಲ್ಲ ಕೂಡ ನಮ್ಗೆ ಇವ ನೋಡಿ, ಯುರೇಟರ್ನ ಏನಾದರೂ ಕಲ್ಲು ಸಿಕ್ಕಾಕೊಂಡ್ರೆ ಎಷ್ಟೋ ಸಾರಿ ಅವರು ಬೀಜದಲ್ಲಿ ನೋವು ಅಂತಾರೆ. ಬೀಜ ನಾರ್ಮಲ್ ಇರುತ್ತೆ, ಆದ್ರೆ.